ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ನಮಸ್ಕಾರ ಸರ್.
ನಮಸ್ತೆ, ನಾನೊಂದು ಟಾಟಾ ಇಂಡಿಕಾ ಕಳಿಸ್ಕೊಡಿದ್ರಲ್ಲ?
ಹಾ, ಹೌದ್ರಿ ಸರ್, ಹೌದ್ರಿ, ಹಾ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2016ರದ ಅದ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್ ಓನರ್ ಇದೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒನ್ ರನ್ನಿಂಗ್ ಕಿಲೋಮೀಟರ್ ರೀ. ಹಾ, 1,50,000 ಓಡಿದೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾ, ಇಂಜನ್ ಅದೆಲ್ಲ ಕಂಡೀಷನ್ ಐತ್ರಿ ಗಾಡಿ. ಮೊನ್ನೆ ಬೆಂಗಳೂರಿಂದ ಬಂದಿದೆ ರೀ.
ಹಾಂ ಹಾಂ
ಹಾ, ಅದು ನಾವ್ ತಗೊಂಡು 4-5 ತಿಂಗಳಾಗಿದೆ ರೀ. ಹಾ ರೀ, ಸುಮ್ನೆ ತಗೊಳ್ಬಾರ್ದಾಗಿತ್ತು, ಸುಮ್ ತಗೊಂಡಿರಿ. ಅದ್ ನಡ್ಸೇ ಇಲ್ರಿ. ಹಾ ರೀ.
ಫೀಚರ್ಸ್?
ಅದ್ ಹಂಗೆ ಸುಮ್ ಸುಮ್ ಅದ್ರ ಸಲುವಾಗಿ ಅದು ಈಗ ಡೆಡ್ ಓಡಲಾಗ್ಯದ ಅಂದ್ರೆ ಮತ್ತೆ ಸುಮ್ ತೆಗಿ ಬಿಡಬೇಕಲ್ಲ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Features, speaker, tyre 70-80% ಇದೆ ರೀ. ನಾಲ್ಕು ಟೈರ್ ರೀ, ನಾಲ್ಕು ಐದು ಟೈರ್. ಹಾ ರೀ.
ಟ್ಯಾಕ್ಸ್ ಗಾಡಿದು?
ಹಾ ರೀ.
ಟ್ಯಾಕ್ಸ್.
ಅದು ನಿಮ್ಗೆ ಕಳ್ಸಿದ್ ಡಾಕ್ಯುಮೆಂಟ್ಸ್ ಕಳ್ಸಿದ್. ಹಾ ರೀ.
ಟ್ಯಾಕ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ಟ್ಯಾಕ್ಸ್ ರನ್ನಿಂಗ್ ಇದೆ ಅದು.
ಫೀಚರ್ಸ್ ಏನಂತಾರೆ ಗಾಡಿದು?
ಫ್ಯೂಚರ್ಸ್ ಸರ್, ಖಾಲಿ ಸ್ಪೀಕರ್ ಅದ ರೀ. ಒಂದ್ ದೊಡ್ಡ ಸ್ಪೀಕರ್ ಅದ ಹಿಂದ್ಗಡೆ ರೀ. ಹಾ ರೀ, ಎಂಪ್ಲಿಫೈಯರ್ ಐತ್ರಿ.
ಹ್ಮ್ ಹ್ಮ್ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಸ್ವಲ್ಪ ಎದುರುಗಡೆ ಲೆಫ್ಟ್ ಸೈಡ್ ಏನದ, ಅದು ಸ್ವಲ್ಪ ಒಂದು ಬೈಕ್ ಬಂದು ಇದು ಮಾಡಿ ಹೋಗ್ಕೊಂಡು ಹೋಗ್ಯದ್ರಿ ಗುಡ್ಡ. ಸುಮ್ ಜರ ಲೈಟ್ ಸ್ಕ್ರಾಚ್ ಇದೆ ರೀ.
ಓಕೆ, ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ ಇಲ್ಲಿ ಕಲಬುರಗಿ ರೀ, ಗಂಜ್. ಹಾ, ಗಂಜ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ನಾವ್ ರೀ 1.25ಕ್ಕೆ ತೆಗಿಬೇಕಲ್ಲತ್ತೀವಿ ರೀ.
1.25 ಫೈನಲ್ ಎಷ್ಟು ಕೊಡ್ತೀರಾ?
ನಾವ್ ತೊಗೊಂಡಿವ್ರಿ, 1.50ಕ್ಕೆ ತೊಗೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್
ಸುಮ್ ಈಗ 5-6 ತಿಂಗಳಾಯ್ತಲ್ರಿ. ಹಾ, ಅದ್ರ ಸಲುವಾಗ 1.25ಕ್ಕೆ ತನಕ ತೆಗಿಬೇಕಲ್ಲತ್ತೀರಿ ಸರ್.
1.25 ಫೈನಲ್?
ಹಾ ರೀ, ಮತ್ತೇನ್ರ ಇನ್ನೊಂದ್ 4-5 ಸಾವಿರ ಏನಾರ ಕಮ್ಮಿ ಮಾಡಮ್ ಅಂದ್ರೆ ಮಾಡಮ್ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, 100%.
Thank you.
ಅದು ತೊಗೊಂಡಿದ್ರಿ, ಓಡ್ಸೇ ಇಲ್ಲ ಸರ್.